ನಮಸ್ಕಾರ ಪ್ರಜಾರಾಜ್ಯ ಕಾಣ ನ್ಯೂಸ್ಗೆ ಸ್ವಾಗತ ನಾನು ರಾಮ್ಗೌಡ ಪಾಟೀಲ್ ಕೊರಗಿ ಅವ್ರ ಏನ್ ಮಾಡ್ಯಾರಪ್ಪ ಅಂದ್ರೆ ಏನೋ ಬೆದರಿಕೆ ಯಾಕೆ ಗೊತ್ತಿಲ್ಲ ನಾನಮ್ಮ ಶಾಸಕರಿಗೆ ಇಚ್ಛೆ ಪಡ್ತೇನೆ ನಿಮ್ಮಿಂದ ಸರ್ಕಾರ ಚೆನ್ನಾಗೈತಿ ನಿಮಗೆ ಈ ಸಮಾಜದ ಬಗ್ಗೆ ಕಳಕಳಿ ಈ ಸಮಾಜ ಬಗ್ಗೆ ಗೌರವ ಈ ಜನ ನಿಮ್ಗೆ ಓಟ್ ಆಗಿ ಗೆಲ್ಸ್ಯಾರಲ್ಲ ಆ ಕೃತಜ್ಞ ತೀರ್ದಾದ್ರೆ ಅದನ್ನ ನೇರವಾಗಿ ಮುಖ್ಯಮಂತ್ರಿ ಬಳಿಗೆ ಹೋಗಿ ಮಾತಾಡ್ರಿ ಹಿಂದೆ ಯಡಿಯೂರಪ್ಪ ಸರ್ಕಾರದಲ್ಲಿ ಸಹ ಬೆಂಗಳೂರು ಅರಮನೆ ಮೈದಾನವನ್ನ ಕೊಡಬಾರ್ದು ವಿಚಾರ ಮಾಡಿದಾಗ ಇಡೀ ನಮ್ಮ ಸಮಾಜ ಶಾಸಕ ಒಗ್ಗಟ್ಟಾಗಿ ಅಂದಿನ ಉಪಮುಖ್ಯಮಂತ್ರಿ ಅಂತಿನ ಗೃಹ ಸಚಿವರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರ ಮೂಲಕವಾಗಿ ಯಡಿಯೂರಪ್ಪರ ಮನವೊಲಿಸಿ ಹತ್ತು ಲಕ್ಷ ಜನರ ಸೇರ್ಲಿಕ್ಕೆ ಅವಕಾಶ ಮಾಡಿಕೊಟ್ರು ಅಪ್ ಟು ವಿಜಾಪುರ ನೋಡ್ಕೊಂಡು ಬೆಂಗಳೂರವರೆಗೆ ಬರುವಂಥ ಎಲ್ಲ ವಾಹನಗಳನ್ನ ಜೀರೋ ಟ್ರಾಫಲ್ಲಿ ಅವಕಾಶ ಮಾಡಿಕೊಟ್ರು ಮತ್ತೆ ಅವತ್ತಿನ ಸರ್ಕಾರಕ್ಕೆ ಆ ಸರ್ಕಾರಗಳಿಗೆ ಆ ಶಾಸಕರುಗಳಿಗೆ ಮುಖ್ಯಮಂತ್ರಿ ಇರುವಂತ ಅಧಿಕಾರಿ ಇರ್ಬೇಕಾದ್ರೆ ಮುಖ್ಯಮಂತ್ರಿ ಮನವೊಲಿಸುವಂತ ಅನುಕೂಲ ಇರಬೇಕಾದ್ರೆ ನೀವ್ ಯಾಕೆ ಸುಮ್ಮನೆ ಕುತ್ಕೊಂಡಿದ್ರಿ ಹನ್ನೆರಡು ಜನ ಶಾಸಕರಿದ್ರಿ ನಿಮಗೆ ಈಗೇನೋ ಖುಷಿ ಆಗ್ಬೋದು ಈಗ ನಿಮ್ಗೆ ಸಂತೋಷ ಆಗ್ಬೋದು ನಮ್ಗೆ ಅನುದಾನ ಕೊಡ್ತಾರೆ ನಮಗೆ ಮುಂದೆ ಏನಾದರೂ ಮಾಡ್ತಾರೆ ಅಂತ ಭ್ರಮೆಗಿರ್ಬೋದು ಅದು ಇತಿಹಾಸ ಪುಟದಲ್ಲಿ ಇಂತ ಒಂದು ದೊಡ್ಡ ಹೋರಾಟವನ್ನ ಸರ್ಕಾರ ಹತ್ತಿಕ್ಕುವಂತ ಸಂದರ್ಭದಲ್ಲಿ ನೀವೆಲ್ರೂ ಬಾಯಿ ಮುಚ್ಕೊಂಡು ಕೂತಿದ್ದೀರಿ ಅಂತ ಹೇಳಿ ಜನ ನಿಮ್ಮನ್ನ ಶಪ್ಪಿಸುವಂತ ಕಾಲ ಬರುತ್ತೆ ಸಾರಿಗಳ ಖಂಡಿತವಾಗಿ ಏನು ಸರ್ಕಾರ ಮತ್ತೆ ಜಿಲ್ಲಾಡಳಿತ ಈ ರೀತಿ ಹತ್ತಿಕ್ಕುವ ಪ್ರಯತ್ನ ಮಾಡಿದ್ರೆ ಈ ಜನಾಂಗದ ರೈತರ ಕಣ್ಣೀರಿನ ಶಾಪ ನಿಮ್ಮ ತಟ್ಟದೆ ಬಿಡುದೇನೋ ಅಂತ ಎಚ್ಚರಿಕೆ ಮಾತ್ರ ನನಗೆ ಇಚ್ಛೆ ಪಡ್ತೀನಿ ಅಡ್ರಿ ಇದು ನಾವು ಹೋರಾಟ ನನಗೆ ನಂಬಿಕೆ ಐತಿ ವಿಶ್ವಾಸ ಐತಿ ಮರಾಠ ಸಮಾಜದ ಮರಾಠ ಸಮಾಜ ಹೋರಾಟ ನನ್ನ ಮುಂದೆ ಐತಿ ಅವ್ರ ಹತ್ತು ವರ್ಷದ ಹೋರಾಟ ಅವ್ರದೇ ಸರ್ಕಾರ ಇತ್ತು ಅವ್ರದೇ ಮುಖ್ಯಮಂತ್ರಿಗಳಿದ್ರು ಇದ್ರು ಹತ್ತು ವರ್ಷದ ಹೋರಾಟ ಮೇಲೆ ಟೆನ್ ಪರ್ಸೆಂಟ್ ಪಟ್ಕೊಂಡರೆ ನನಗ್ ವಿಶ್ವಾಸ ಐತಿ ನಮ್ಮ ಸಮಾಜದ ಹೋರಾಟ ಮೂರು ವರ್ಷದ ಹೋರಾಟ ಇನ್ನೂ ನಮ್ಗೆ ವಿಶ್ವಾಸ ಐತಿ ಕೊಟ್ಟೆ ಹೇಳಿ ಹೊರಗೆ ಈ ಮುಖ್ಯಮಂತ್ರಿಗಳ ಮನಸ್ಸೇ ಕರಗಬಹುದು ಹೇಳಕ್ ಆಗಲ್ಲ ಈ ಮುಖ್ಯಮಂತ್ರಿ ಹೆಂಗೆ ರಾಯಣ್ಣನ ಮನಸ್ಸು ಕರಗಿ ಚೆನ್ನಮ್ಮನ ಸಂಸ್ಥಾನ ಉಳಿಸಿದ್ರು ರಾಯಣ್ಣನ ಸ್ವರೂಪವಾಗಿರ್ತೀವಿ ಸಿದ್ಧರಾಮಯ್ಯನ ಮನಸ್ಸು ಕರಿಗಿ ಚೆನ್ನಮ್ಮನ ಮಕ್ಕಳಿಗೆ ನ್ಯಾಯ ಕೊಡಬಹುದು ಆ ಶಕ್ತಿಯ ಭಗವಂತ ನಮ್ಮ ಮುಖ್ಯಮಂತ್ರಿ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತೇವೆ ಅಲ್ಲ ಅದಕ್ಕೆ ನೋಡ್ರಿ ಕಾರಣ ಬಿಡ್ತೇವಪ್ಪ ಅಂದ್ರೆ ಕಾರ ಶ್ರೀಮಂತರು ಬರ್ತಾರೆ ಬಡ ಜನರು ಬರಬಾರ್ದು ಜನಸಾಮಾನ್ಯರು ಬರಬಾರ್ದಕ್ಕೂ ಯಾಕಂದ್ರೆ ಹೋರಾಟ ಮಾಡರ ಕೂಲಿ ಕಾರು ಶ್ರೀ ಸಾಮಾನ್ಯ ಜನರು ಏನು ದೊಡ್ಡ ತಿಳಿಯೋಗಪ್ಪ ವಕೀಲರು ಮುಂದಾಳತ್ತ ಹಾಕ್ಬಿಟ್ಟವಲ್ಲ ಅದು ಒಂದು ಸಮಸ್ಯೆ ಬಡತಿ ವಕೀಲರು ಮುಂದಾಳತ್ತಿ ಹೆಂಗಪ್ಪ ವಕೀಲರ ಹೆಂಗ್ ಮುಟ್ಟೋದು ಹೆಂಗ ಅವ್ರು ಟಚ್ ಹೇಳಿ ಆ ಉದ್ದೇಶಕ್ಕೋಸ್ಕರ ಹೆಂಗಾರು ಮಾಡಿ ಅವ್ರು ಎದುರಿಸಿ ಬೆದರಿಸಿ ಒಟ್ಟಾರೆ ಬಂದ್ ಮಾಡ್ಬೇಕು ಒಟ್ಟಾರೆ ಲಿಂಗಾಯತನ ಶಕ್ತಿಯನ್ನ ವೀಕ್ ಮಾಡುವಂತ ತಂತ್ರಗಾರಿಕೆ ಅವ್ರು ಏನ್ ತಿಳ್ಕೊಂಡಿದ್ರು ಲಿಂಗಾಯತ ಏನು ಹೋರಾಟ ಮಾಡಲ್ ಬಿಡುವರು ನಾವ್ ಎದುರಿಸಿ ಎದ್ರುತಾರೆ ನಾವೇನು ಅನ್ಕೊಂತಾರೆ ನಮ್ಮ ಮತಗಳನ್ನು ತೋರಿಸಿ ಎದುರಿಸಬಹುದು ತಿಳ್ಕೊಂಡಿದ್ರು ಯಾವಾಗ ಲಿಂಗಾಯತ ಶಕ್ತಿ ವಿಧಾನಸೌಧಕ್ಕೆ ಬರ್ತ ಕೊಳ್ಳಾನೆ ಅವ್ರಿಗೆ ರೀತಿ ದೊಡ್ಡ ಚಿಂತೆ ಏತಿ ಇವತ್ತು ಹೋರಾಟ ಮಾಡೋಕೆ ಕ್ರಿಯೆ ಅಂತಂದ್ರೆ ಶತಮಾನಗಳ ನಂತರದಲ್ಲಿ ಇದುವರೆಗೂ ಆ ಸರ್ಕಾರಗಳು ಲಿಂಗಾಯತ ಹೋರಾಟವನ್ನು ಹತ್ತಿಕ್ಕುವಂತ ಲಿಂಗಾಯತರ ವಾಯಸನ್ನ ಹತ್ತಿಕ್ಕೊಂತ ಪ್ರಯತ್ನ ಮಾಡಿದ್ರು ಇವತ್ತು ಅವ್ರು ಏನೇ ಹತ್ತಿಕ್ಕುವಂತ ತಂತ್ರಗಾರಿಕೆ ಮಾಡಿದ್ರೆ ಮೆಟ್ಟಿ ನಿಂತ ಹೋರಾಟ ಮಾಡಕತ್ತಲ್ಲ ಆ ಹೋರಾಟವನ್ನು ಹಿಂಗಾದ್ರು ಹತ್ತಿಕ್ಕುವಂತ ಷಡ್ಯಂತ್ರ ಮಾಡಕತ್ತ ಸರ್ಕಾರ ಇಲ್ಲ ನೋಡ್ರಿ ಅವ್ರ ಸರ್ಕ ಅವ್ರ ಏನು ಸಚಿವರು ಶಾಸಕ ಏನಾಗೈತಿ ನಮ್ ಸಚಿವರಿಗೆ ಆ ಹಳೆ ಮೈಸೂರು ಭಾಗದಿಂದ ಬರುವಂತ ಮನೆ ಮನೆಗ್ ಹೋಗೋದು ಚಾ ಕೊಡ್ಸೋದು ಫ್ಲೆಕ್ಸ್ ಹಾಕೋದು ತಿಂಡಿ ತಿನ್ಸೋದು ಟೂರ್ ಕರ್ಕೊಂಡ್ ಹೋಗೋದು ನೋಡಿ ಎಲ್ಲ ಬ್ಯಾನರ್ ಹಾಕ್ತಿರ ಅವ್ರಿಗೆ ನಾಚಿಕ್ ಬರ್ಬೇಕು ಪಂಚಮಶಾಲಿ ಹೋರಾಟಗಾರರಿಗೆ ಸ್ವಾಗತ ಅಂತ ಒಂದ್ ಬ್ಯಾನರ್ ಇಲ್ಲ ಎಲ್ಲಾ ತಮ್ಮ ಮುಖ್ಯಮಂತ್ರಿ ಬ್ಯಾನರ್ ಉಪಮುಖ್ಯಮಂತ್ರಿ ಬ್ಯಾನರ್ ತಮ್ಮ ಸಚಿವರು ಬ್ಯಾನರ್ ಹಾಕಿ ಏನು ಒಳ್ಳೊಳ್ಳೆ ಫೋಜ್ ಕೊಟ್ಟಾರ ನಾಚಕ್ ಬರ್ಬೇಕು ನಿಮ್ಗೊಬ್ರದಾರ ಶಾಸಕ ಬ್ಯಾನರ್ ಹಾಕ್ತಾರ ಆ ಭಾಗದವ್ರು ನಿಮ್ಗೆ ಒಬ್ಬರಿಗಾರ ಮನೆ ಕರ ಚಾ ಕೊಡಿಸ್ತಾರ ಎಂತ ಗುಚ್ಛದ್ರಿ ನೀವು ಅವ್ರ ರೆಡ್ ಕಾರ್ಪೆಟ್ ಆಗಿ ಹಾಸಿ ತೋರಿಸಿ ಚಾ ಕೊಡಿಸಿ ಜೋ ಫಾಲ್ಸ್ ತೋರ್ಸೋದು ಫಾಲ್ಸ್ ತೋರ್ಸೋದು ಕೊಲ್ಲೂರ್ ಮುಂಬ ಏನೋ ಪೊಲಾಪುರ್ ಲಕ್ಷ್ಮಿ ತೋರ್ಸೋದು ಮಾಡಿಸಿಲ್ಲ ನೀವು ಪ್ರಶ್ನೆ ಕೇಳ್ರಿ ನಮ್ಮ ಕರ್ನಾಟಕ ಉತ್ತರ ಕರ್ನಾಟಕದಲ್ಲಿ ಕೃಷ್ಣ ಮೇಲ್ದಂಡೆ ಯೋಜನೆ ಅನ್ಯ ಆಗೈತಿ ಮಾದಾಯಿಗೆ ಇನ್ನೂ ಏನೂ ನ್ಯಾಯ ಸಿಕ್ಕಿಲ್ಲ ಉತ್ತರ ಕರ್ನಾಟಕ ಡೆವಲಪ್ಮೆಂಟ್ ಆಗಿಲ್ಲ ಪಂಚಮಸಾಲಿ ಹೋರಾಟ ನ್ಯಾಯ ಸಿಕ್ಕಿಲ್ಲ ಇದ್ರ ಬಗ್ಗೆ ಮಾತಾಡಿ ಕೇಳ್ಬಿಟ್ಟು ನೀವೇ ಅವ್ರ ಅರ್ಥಗಂಬಳಿ ಆಗ್ತಿರಪ್ಪ ನೀವು ಹೆಂಗ್ ಅವ್ರು ನೊಂದ್ಕೊಂಡು ನಿಮ್ಮ ಅಕ್ಕನ ಕೇಳ್ತೀರಿ ಆ ದೃಷ್ಟಿಯಿಂದ ಆ ಶಾಸಕರಿಗೆ ಕೇವಲ ಹಳೆ ಮೈಸೂರು ಬರುವಂತ ಸ್ನೇಹಿತರಲ್ಲ ಅವ್ರ ಪಕ್ಷದ ಮುಖಂಡರಿಗೆ ಮನೆ ಕರೆಸಿ ಊಟ ಮಾಡಿಸೋದು ಹಾಕ್ಸೋದು ಇದ್ರ ಕಡೆ ಗಮನ ಹೊರತು ಹತ್ತು ದಿನಗಳ ಕಾಲ ನಮ್ಮ ಜನ ಜನರ ಪರಿಶ್ನಂಗ ಕೇಳುವಂತ ಪ್ರಯತ್ನವನ್ನ ಎಲ್ಲ ಪುಣ್ಯಾತ್ವ ಒಬ್ರಿಬ್ರಂತವ್ರು ಮಾಡ್ಬೋದು ಉಳಿದವ್ರ ಗುಷ್ಟಿಯಿಂದ ಬರೀ ಇವ್ರಿಗೆ ಟೂರ್ಗೆ ಅಂತ ಬರ್ತಾರೆ ಇವ್ರಿಗೆ ಕರ್ಕೊಂಡು ಸುತ್ತಮುತ್ತ ಸೈಡ್ ಸಿಂಗ್ ತೋರಿಸೋದು ಊಟ ಮಾಡಿ ಕಳ್ಸೋದು ಅಂತ ಲೆಕ್ಕ ನಮ್ಮವ್ರು ಸೇರ್ಕೊಂಡ್ಬಿಟ್ಟಾರೆ ಅದು ಬಹಳ ಬೇಜಾರು ಈಗ ನಮ್ಮ ಎಲ್ಲಾ ಶಾಸಕರು ನಮ್ಮ ಎಲ್ಲಾ ಶಾಸಕರಿಗೆ ಈ ಮೂಲಕ ಇಚ್ಛೆ ಪಡ್ತೀನಿ ನಿಮ್ಮ ಎಲ್ಲಾ ನಮ್ಮ ಪಂಚಮಸಾಲಿ ಜನಾಂಗದ ಶಾಸಕರು ಅಥ್ಲೇತರ ಕಡೆಯಂತ ಹೋರಾಟಕ್ಕೆ ಕಡ್ಡಾಯವಾಗಿ ನೀವು ಆಚರ್ಬೇಕು ನೀವೇನಾದ್ರೂ ಯಾವ್ದಾರ ಮಾತು ಹೇಳ್ಕೊಂಡು ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ಮುಂದೆ ಜನ ನಿಮ್ಮನ್ನ ಹೆಂಗೆ ಜನರನ್ನು ಹೋರಾಟವನ್ನು ತಪ್ಸೋ ಪ್ರಯತ್ನ ಮಾಡ್ತೀರಿ ನೀವು ಅವ್ರ ಮನೆಗೆ ಓಟ್ ಕೇಳಕ್ ಹೋದಾಗ ನೋಡಿ ಜನ ತಪ್ಸ್ಕೊಳ್ಳೋಕೆ ಕಾಲ ಬರುತ್ತೆ ಆ ದೃಷ್ಟಿನ ನಿಮ್ಮೇಲೆ ಗೌರವ ಇಟ್ಟೆ ನಂಬಿಕೆ ಇಟ್ಟಿದ್ರೆ ಎಲ್ಲ ಇಪ್ಪತ್ತು ಜನ ಪಂಚೊಂದ್ಸಲ ಶಾಸಕರು ಅದು ಕಾಂಗ್ರೆಸ್ ಇರಲಿ ಬಿಜೆಪಿ ಇಲ್ಲಿ ಜೆ ಡಿ ಎಸ್ ಇರ್ಲಿ ಎಲ್ರೂ ಕಂಪಲ್ಸರಿ ನಾಳೆ ಹೋರಾಟ ಕೊಡಬೇಕು ಬಾಜುಗಳೇನು ಏನು ಕುಂತಿರಲ್ಲ ನೀವು ಸಹ ಹೋರಾಟ ಕೊರಬೇಕು ಬಂದು ಭಾಗವಹಿಸಿ ಬೆಂಬಲ ಕೊಡಬೇಕು ಇಲ್ಲದೆ ಹೋದ್ರೆ ಜನರ ಮನಸ್ಸಿನ ದೂರ ಹೋಗುವಂತ ಕಾಲ ಸನ್ನಿತ ಬರುತ್ತೆ ಎಚ್ಚರಿಕೆ ಮಾತನ್ನ ನಮ್ಮೆಲ್ಲಾ ಶಾಸಕರು ಹೇಳಕ್ಕೆ ಇಚ್ಛೆ ಪಡ್ತೇವೆ ಈಗ ನೋಡಿ ನಮ್ಮ ಹೋರಾಟವನ್ನು ಇದೇ ರೀತಿ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರೆ ವಿಧಾನಸೌಧದ ಕಾರ್ಯಕ್ರಮಕ್ಕೂ ನಮ್ಮ ಸಮಾವೇಶಕ್ಕೂ ತೊಂದರೆ ಕೊಡೋ ಪ್ರಯತ್ನ ಮಾಡಿದ್ರೆ ನಾ ಜನರ ಜೊತೆಗೆ ಸಾಧ್ಯವಾದ್ರೆ ಉಪಾಸ ಸತ್ಯಾಗ್ರಹ ಕೈಗೊಳ್ಳ ನಾ ಸಿದ್ವಿ ಗೇಟ್ ಬಂದ್ರೆ ಕೊಡ್ತೀವಿ ಏನ್ ಹಿಂಗ ತೊಂದರೆ ಕೊಟ್ರು ಹಿಂಗ ಅನ್ಯಾಯ ಮಾಡೋ ಪ್ರಯತ್ನ ಮಾಡ್ರಿ ಅತ್ತಿಕ್ಕೋ ಪ್ರಯತ್ನ ಮಾಡಿದ್ರೆ ನಮ್ ಜನರ ಕರ್ಕೊಂಡು ನಾನೇ ಸುವರ್ಣ ವಿಧಾನಸಭೆ ಗೇಟ್ ಮೇಲೆ ಸತ್ಯಾಗ್ರಹ ಇದೆ ಅಲ್ಲ ಅವ್ರು ಅಷ್ಟು ಮಟ್ಟಿ ಮಾಡಿದ್ರು ಅಂದ್ರೆ ಎದುರಿಸೋ ಪ್ರಯತ್ನ ಮಾಡ್ತಾರೆ ಅವಾಗ ಬ್ರಿಟಿಷ್ ಬ್ರಿಟಿಷ್ ಮಾಡ್ತಿದ್ರಂಗೆ ಎದುರಿಸೋ ಪ್ರಯತ್ನ ಮಾಡ್ತಾರೆ ನಾವು ಬರ್ಲಿಲ್ಲ ನೀ ಪೆಂಡಲ್ ಕಿತ್ಕೊಂಡು ಹೋಗ್ತಾರೆ ಕಿತ್ಕೊಂಡು ಹೋಗ್ರಿ